karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸರ್, ಬಹಳಷ್ಟು ಈಗ ಚರ್ಚೆ ಆಗ್ತಿರುವಂಥದ್ದು RSS ban ವಿಚಾರವಾಗಿ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರಾದಂಥ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಸಿಎಂ ಅವರು ಒಂದು ಪತ್ರ ಬರೆದಿದ್ದಾರೆ ಸರ್. ತಮ್ಮ ಒಪಿನಿಯನ್ ಏನು ಸರ್?
ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕ್ಕೂ ಹೋಗಲ್ಲ, ನನಗೆ ಅದರ ಅವಶ್ಯಕತೆನೂ ಇಲ್ಲ. ಅವರವರ ಸಿದ್ಧಾಂತ ಅವರಿಗೆ. ಕಾಂಗ್ರೆಸ್ ಪಕ್ಷ ಒಂದು ಬಡವರ ಪಕ್ಷ, ಎಲ್ಲ ವರ್ಗದ ಪಕ್ಷ. ಜಾತ್ಯತೀತವಾಗಿ ಧರ್ಮಾತೀತವಾಗಿ ನಾವೆಲ್ಲರೂ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ, ಕೆಲಸ ಮಾಡ್ತಾ ಇದ್ದೀವಿ. RSSನವರು ಅವರ ಆಂತರಿಕ ವಿಚಾರದಲ್ಲಿ ಅವರು 100 ವರ್ಷದ ಆಚರಣೆನ ಮಾಡವ್ರೆ. ನಾವು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದು ನನಗೆ ಇಷ್ಟನೂ ಇಲ್ಲ, ನಾನು ಮಾಡೋದೂ ಇಲ್ಲ.
DK Shivakumar ಒಂದ್ ಕಡೆ ಸದನದಲ್ಲಿ RSS ಗೀತೆ ಹೇಳ್ತಾರೆ, ಪ್ರಿಯಾಂಕ್ ಖರ್ಗೆ ಅವರು ಬ್ಯಾನ್ ಮಾಡಿ ಅವಕಾಶ ಕೊಡಬೇಡಿ ಅಂತ ಹೇಳಿ ಸರ್ಕಾರಕ್ಕೆ ಸಿಎಂ ಅವರು ಪತ್ರ ಬರೀತಾರೆ.
ಒಳ್ಳೇದನ್ನ ಆಯ್ಕೆ ಮಾಡ್ಕೊಳ್ತೀವಿ, ಕೆಟ್ಟದ್ದನ್ನ ತಿರಸ್ಕಾರ ಮಾಡ್ತೀವಿ. ಒಳ್ಳೇದನ್ನ ಆಯ್ಕೆ ಮಾಡ್ಕೊಳ್ತೀವಿ, ಕೆಟ್ಟದ್ದನ್ನ ತಿರಸ್ಕಾರ ಮಾಡ್ತೀವಿ. ಮೊಬೈಲು ಸಾಕಷ್ಟು ಒಳ್ಳೆ ವಿಷಯನೂ ಇದೆ, ಕೆಟ್ಟದ ವಿಷಯನೂ ಇದೆ. ಒಳ್ಳೇದನ್ನ ಬೈಕೆ ಮಾಡ್ಕೊಳ್ತೀವಿ, ಕೆಟ್ಟದನ್ನ ತಿರಸ್ಕಾರ ಮಾಡ್ತೀವಿ.
ಸರ್, ಸಿಎಂ ಆಗೋದಕ್ಕೆ ಶಾಸಕರ ಸಂಖ್ಯೆನೂ ಬೇಕು, ಹೈಕಮಾಂಡ್ ಆಶೀರ್ವಾದನೂ ಬೇಕು. ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಇದಕ್ಕೆ ಸಾಕಷ್ಟು ರೀತಿಯಲ್ಲಿ ಚರ್ಚೆಗಳಾಗವೆ. ನಾವು ನಮ್ಮ ನಮ್ಮ ಆಸೆ ಅಭಿಲಾಷೆಗಳನ್ನ ನಾವು ವ್ಯಕ್ತಪಡಿಸಿದ್ದೀವಿ. ಮಾಧ್ಯಮದಲ್ಲಿ ನೀವು ಕೂಡ ಅದನ್ನ ಬಹಳ ಜೋರಾಗಿ ಬಿಂಬಿಸಿದ್ದೀರಿ. ಇಡೀ ರಾಷ್ಟ್ರದಲ್ಲಿ ಒಂದು ಸುದ್ದಿ ಮಾಡಿದ್ದೀರಿ. ನಾನು ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಲ್ಲ. ಹೈಕಮಾಂಡ್ನವರು ನನಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ, ಯಾವತ್ತೂ ಕೂಡ ಮಾಧ್ಯಮದಲ್ಲಿ ನೀವು ಈ ವಿಚಾರವನ್ನ ಪ್ರಸ್ತಾಪ ಮಾಡಬಾರ್ದು, ನೀವು ಒಂದು ಶಿಸ್ತಿನ ಸಿಪಾಯಿಯಾಗಿರ್ಬೇಕಂತ ಹೇಳಿದಿರಿ. ತಲೆ ಬಾಗಿಸಿ ಕೆಲಸ ಮಾಡ್ತೀನಿ ಅಷ್ಟೇ.
ನವೆಂಬರ್ ಕ್ರಾಂತಿ ಆಗುತ್ತೆ ಸರ್?
ಹೇಳದ್ನಲ್ಲ, ಮತ್ತೆ ನನಗೆ ನೀವು ಕೆಣಕಿ ನನಗೆ ಅದು ಮಾಡಿದ್ರೆ ಮತ್ತೆ ನಾನು ಬಾಯಿ ಬಿಡ್ಬೇಕಾಗ್ತದೆ.
DK Shivakumar ಮುಖ್ಯಮಂತ್ರಿ ಆಯ್ತಾರ ಕೆಲವೊಂದು ವಿಚಾರಗಳನ್ನೆಲ್ಲ ಇಟ್ಕೊಂಡು ಹಂಗೆ ಇಟ್ಬಿಟ್ಟಿದ್ದೀರಾ ಸರ್?
ಶಿಸ್ತು ಪಾಲನೆ ಮಾಡಿ ಅಂತ ನಮ್ಗೆ ಲಗಾಮ್ ಹಾಕಿದ್ಮೇಲೆ ನಾವು ಆ ಚೌಕಟ್ಟಿನಲ್ಲೇ ಇರ್ಬೇಕಾಗ್ತದೆ. ಚೌಕಟ್ಟಲ್ಲಿ ಇದ್ದೀವಿ ನಾವು. ನನಗೆ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನೀವು ಕೇಳೋದೇ ಇಲ್ವಲ್ಲ.
ಪಕ್ಷ
ರಾಮನಗರ ಏನ್ ಅಭಿವೃದ್ಧಿ ಮಾಡ್ತಾ ಇದ್ದೀರಿ, ಎಷ್ಟು ನೀವು ಹಣ ತಂದಿದ್ದೀರಿ, ಎಷ್ಟು ಅನುದಾನ ತಂದಿರಿ, ಏನೇನು ಮಾಡ್ತಾ ಇದ್ದೀರಿ, ಏನು ಎತ್ತ ಅಂತ ಕೇಳಲ್ರಿ. ನೀವೆಲ್ಲರೂ ನಮ್ಗೇನ್ ಮಾಡ್ತೀರಿ, ನೀವು ಟೆಂಪರೇಚರ್ ಏರಿಸ್ತೀರಿ, BP ಏರಿಸ್ತೀರಿ, ಶುಗರ್ ಏರಿಸ್ತೀರಿ ನಮ್ಗೆಲ್ಲರಿಗೂ. ನಾವು ಬಾಯ್ ಬಿಟ್ಬಿಡ್ತೀವಿ.
ಅಲ್ಲ, ನಿಮ್ ನಾಯಕರು ಮತ್ತೆ ಸಿಎಂ ಆದ್ರೆ ಎಷ್ಟು ಅನುದಾನ ಸಿಗುತ್ತಲ್ಲ ಅಂತ ಇದಕ್ಕೋಸ್ಕರ ಕೇಳೋದು ಸರ್.
ಇಲ್ಲ, ನಾಯಕರು CM deputy CM ಆಗಿದ್ದಾರೆ, CM ಆದಂಗೆನೆ ಅವರು ಸಾಕಷ್ಟು ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕೆಲಸ ಕಾರ್ಯ ಅವರ ಆಶೀರ್ವಾದ ಇಲ್ಲದ್ರೆ ನಾನು ಕೆಲಸ ಮಾಡಕ್ ಆಗಲ್ಲ. CMದು ಮುಖ್ಯಮಂತ್ರಿಯವ್ರದ್ದು ಆಶೀರ್ವಾದ ಇದೆ, ಉಪಮುಖ್ಯಮಂತ್ರಿ DK Shivakumar ಸಾಹೇಬ್ರದ್ದು ಆಶೀರ್ವಾದ ಇದೆ. ಇಲ್ಲ ಇಬ್ಬರದು ಆಶೀರ್ವಾದ ಇಲ್ಲ, ನಾನು ಶಾಸಕನ ಕೆಲಸ ಸೇವೆ ಮಾಡ್ಲಿಕ್ಕೆ ಕಷ್ಟ ಇದೆ. ನಾನು ಮಾಡ್ತಾ ಇದ್ದೇನೆ.
ನಾಯಕರು ನಿಮ್ಮನ್ನ ಹೊಗಳ್ತಾರೆ ಸರ್. ಇಕ್ಬಾಲ್ ಅವ್ರ ತಾಕತ್ ಮೆಚ್ಚಬೇಕು, ಹೈಕಮಾಂಡ್ ಸೂಚನೆ ಕೊಟ್ಟರು ಅವ್ರು ಮಾತಾಡ್ತಾವ್ರಲ್ಲ ಅಂದ್ಮೇಲೆ ಏನೋ ಇದೆ ಅಂತ ಹೇಳ್ತಾರೆ.
ಅಶೋಕ್ ಅಣ್ಣ ನಮ್ಮ ವಿರೋಧ ಪಕ್ಷದ ನಾಯಕರು. ಕೆಲವು ಸಂದರ್ಭ ನಮ್ಗೆ ಪ್ರೀತಿ ಮಾಡ್ತಾರೆ, ಕೆಲವು ಸಂದರ್ಭ ಡೈವರ್ಸ್ ಮಾಡ್ತಾರೆ. ಕೆಲವು ಸಂದರ್ಭದಲ್ಲಿ ಪಾಪ ಅವ್ರು ಬೇಕಾದಾಗ ನಮ್ಗೆ ಪ್ರೀತಿ ಮಾಡ್ತಾರೆ, ಇನ್ ಬಾಕಿ ಸಂದರ್ಭದಲ್ಲೂ ನಮ್ಗೆ ಡೈವರ್ಸ್ ಲೆಟರ್ ಕಳಿಸ್ತಾನೆ ಇರ್ತಾರೆ. ಯಾಕೆ ಅವ್ರ ವಿಷಯ ನಾನು ಮಾತಾಡ್ಬೇಕು?